ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನೆಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ ಮೂರು, ಕರ್ಮಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ ಮೂವತ್ತಾರು. ಅರ್ಜುನ ಉವಾಚ ಅಥ ಕೇನ ಪ್ರಯುಕ್ತೋಯಂ ಪಾಪಂ ಚರತಿ ಪೂರುಷಃ ಅನಿಚ್ಛನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತಃ. ಅರ್ಥ. ಅರ್ಜುನನು ಕೇಳಿದನು, ಓ ಕೃಷ್ಣ, ವೃಷ್ಣಿವಂಶಜನೇ, ಯಾವುದು ಮನುಷ್ಯನನ್ನು ತನ್ನ ಸಂಕಲ್ಪಕ್ಕೆ ವಿರುದ್ಧವಾಗಿ ಬಲವಂತದಿಂದಲೋ ಎಂಬಂತೆ ಪಾಪಕರ್ಮಗಳನ್ನೆಸಗುವಂತೆ ಮಾಡುತ್ತದೆ? ಶ್ಲೋಕ ಮೂವತ್ತೇಳು. ಶ್ರೀ ಭಗವಾನುವಾಚ ಕಾಮ ಏಷ ಕ್ರೋಧ ಏಷ ರಜೋಗುಣ ಸಮುದ್ಭವಃ ಮಹಾಶಣೋ ಮಹಾಪಾಪ್ಮ ವಿದ್ಯೇನಮಿಹ ವೈರಿಣಂ. ಅರ್ಥ. ಭಗವಾನ್ ಶ್ರೀಕೃಷ್ಣನು ಹೇಳಿದನು, ಅದು ಕಾಮ. ಆ ಕಾಮವೇ ರಜೋಗುಣದಿಂದ ಉದ್ಭವವಾಗುವ ಕ್ರೋಧವಾಗಿ ಮಾರ್ಪಡುತ್ತದೆ. ಈ ಕಾಮವು ತೃಪ್ತಿಪಡಿಸಲಾಗದ ಅತ್ಯಂತ ಕೆಟ್ಟ ಪಿಡುಗು ಎಂದೇ ತಿಳಿ. ಇದು ಈ ಪ್ರಪಂಚದ ಅತಿದೊಡ್ಡ ವೈರಿ. ಶ್ಲೋಕ ಮೂವತ್ತೆಂಟು. ಧೂಮೇನಾವ್ರಿಯತೆ ವಹ್ನಿರ್ಯಥಾದರ್ಶೋ ಮಲೇನ ಚ ಯಥೋಲ್ಬೇನಾವೃತೋ ಗರ್ಭಸ್ತಥಾ ತೇನೇದಮಾವೃತಂ. ಅರ್ಥ. ಹೊಗೆಯು ಬೆಂಕಿಯನ್ನು ಮುಚ್ಚುವಂತೆ, ಧೂಳಿಯು ಕನ್ನಡಿಯನ್ನು ಮುಚ್ಚುವಂತೆ ಮತ್ತು ಗರ್ಭಕೋಶವು ಭ್ರೂಣವನ್ನು ಮುಚ್ಚುವಂತೆ ಕಾಮವು ಜೀವಿಯ ಪ್ರಜ್ಞೆಯನ್ನು ಆವರಿಸುತ್ತದೆ. ಶ್ಲೋಕ ಮೂವತ್ತೊಂಬತ್ತು. ಆವೃತಂ ಜ್ಞಾನಮೇತೇನ ಜ್ಞಾನಿನೋ ನಿತ್ಯವೈರಿಣ ಕಾಮರೂಪೇಣ ಕೌಂತೇಯ ದುಷ್ಪೋರೇಣಾನಲೇನ ಚ. ಅರ್ಥ. ಓ ಕೌಂತೇಯ, ಒಬ್ಬ ಜ್ಞಾನಿಯ ವಿವೇಚನಾ ಶಕ್ತಿಯೂ ಕೂಡ ಕಾಮವೆಂಬ ಈ ನಿತ್ಯ ವೈರಿಯಿಂದ ಮುಚ್ಚಲ್ಪಡಬಲ್ಲುದು. ಇದು ಎಲ್ಲವನ್ನೂ ನುಂಗಿಯೂ ತೃಪ್ತಿ ಹೊಂದದ ಬೆಂಕಿಯ ಹಾಗೆ. ಶ್ಲೋಕ ನಲವತ್ತು. ಇಂದ್ರಿಯಾಣಿ ಮನೋಬುದ್ಧಿರಸ್ಯಾಮಿ ತಸ್ಯಾಧಿಷ್ಠಾನಮುಚ್ಯತೆ ಏತೈರ್ವಿಮೋಹಯತ್ಯೇಷ ಜ್ಞಾನಮಾವೃತ್ಯ ದೇಹಿನಂ. ಅರ್ಥ: ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿಗಳು ಈ ವೈರಿಯು ಕುಳಿತುಕೊಳ್ಳುವ ಸ್ಥಾನಗಳು ಎಂದು ಹೇಳಲಾಗಿದೆ. ಇದು ದೇಹಧಾರಿ ಜೀವಾತ್ಮನ ಬುದ್ಧಿಯನ್ನು ಆವರಿಸಿ ಅವನನ್ನು ದಿಗ್ಮೂಢನನ್ನಾಗಿಸುತ್ತದೆ. ಶ್ಲೋಕ ನಲವತ್ತೊಂದು. ತಸ್ಮಾತ್ ತ್ವಮಿಂದ್ರಿಯಾಣ್ಯಾದೌ ನಿಯಮ್ಯ ಭರತರ್ಷಭ ಪಾಪ್ಮಾನಂ ಪ್ರಜಹಿಹ್ಯೇನಂ ಜ್ಞಾನವಿಜ್ಞಾನನಾಶನಂ. ಅರ್ಥ: ಹಾಗಾಗಿ ಓ ಭಾರತ ಶ್ರೇಷ್ಠನೇ, ಮೊದಲು ನೀನು ಇಂದ್ರಿಯಗಳನ್ನು ನಿಗ್ರಹಿಸಿ ಜ್ಞಾನ ಮತ್ತು ಸಾಕ್ಷಾತ್ಕಾರವನ್ನು ನಾಶಗೊಳಿಸುವ ಎಲ್ಲ ಅನಿಷ್ಟಗಳ ರೂಪವಾದ ಕಾಮವನ್ನು ಕಿತ್ತೊಗೆಯಬೇಕು. ಶ್ಲೋಕ ನಲವತ್ತೆರಡು. ಇಂದ್ರಿಯಾಣಿ ಪರಾಣ್ಯಹುರಿಂದ್ರಿಯೋಭ್ಯಃ ಪರಂ ಮನಃ ಮನಸಸ್ತು ಪರಾ ಬುದ್ಧಿರ್ಯೋ ಬುದ್ಧೇ ಪರತಸ್ತು ಸಹ. ಅರ್ಥ: ಇಂದ್ರಿಯ ವಸ್ತುಗಳಿಂತ ಇಂದ್ರಿಯಗಳು ಮೇಲ್ಪಟ್ಟದ್ದವು, ಇಂದ್ರಿಯಗಳಿಗಿಂತ ಮನಸ್ಸು ಮೇಲಿನದು, ಮನಸ್ಸಿಗಿಂತ ಬುದ್ಧಿಯೂ ಮೇಲ್ಪಟ್ಟದ್ದು ಮತ್ತು ಬುದ್ಧಿಗಿಂತಲೂ ಶ್ರೇಷ್ಠವಾದುದು ಆತ್ಮವೂ ಎಂದು ಜ್ಞಾನಿಗಳಿಂದ ಹೇಳಲ್ಪಟ್ಟಿದೆ. ಶ್ಲೋಕ ನಲವತ್ಮೂರು. ಏವಂ ಬುದ್ಧೇಃ ಪರಂ ಬುದ್ಧ್ವಾ ಸಂಸ್ತಭ್ಯಾತ್ಮಾನಮಾತ್ಮನಾ ಜಹಿ ಶತ್ರುಂ ಮಹಾಬಾಹೋ ಕಾಮರೂಪಂ ದುರಾಸದಂ. ಅರ್ಥ: ಓ ಮಹಾವೀರನಾದ ಅರ್ಜುನನೇ, ಆತ್ಮವು ಬುದ್ಧಿಗಿಂತ ಶ್ರೇಷ್ಠವಾದುದು ಎಂಬುದನ್ನು ಅರಿತು ಆತ್ಮಜ್ಞಾನದಿಂದ ನಿನ್ನ ಮನಸ್ಸನ್ನು ಏಕಾಗ್ರಗೊಳಿಸು ಮತ್ತು ನಿಯಂತ್ರಿಸಲು ಸಾಧ್ಯವಾದ ಕಾಮವನ್ನು ಜಯಿಸು. ಓಂ ತತ್ಸದಿತಿ ಶ್ರೀಮಹಾಭಾರತೆ ಶತಸಹಸ್ರ್ಯಾಂ ಸಂಹಿತಾಯಾಂ ವೈಯಾಸಿಕ್ಯಾಂ ಭೀಷ್ಮಪರ್ವಾಣಿ ಶ್ರೀಮದ್ಭಗವದ್ಗೀತಾಸೂಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ಕರ್ಮಯೋಗೋ ನಾಮ ತೃತೀಯೋಧ್ಯಾಯಃ.
ಓಂ ತತ್ಸತ್. ಇಲ್ಲಿಗೆ ಮಹರ್ಷಿ ವ್ಯಾಸರಿಂದ ಒಂದು ಲಕ್ಷ ಶ್ಲೋಕಗಳ ಮೂಲಕ ರಚಿತವಾದ ಶ್ರೀ ಮಹಾಭಾರತದ ಭೀಷ್ಮ ಪರ್ವದ ಭಾಗವಾದ ದಿವ್ಯ ಜ್ಞಾನವನ್ನು ಬೋಧಿಸುವ ಶ್ರೀಕೃಷ್ಣಾರ್ಜುನ ಸಂವಾದದ ಯೋಗಶಾಸ್ತ್ರ ಎಂದು ಕರೆಯಲ್ಪಡುವ ಶ್ರೀಮದ್ಭಗವದ್ಗೀತಾ ಉಪನಿಷತ್ತಿನ ಕರ್ಮಯೋಗ ಎಂಬ ಮೂರನೇ ಅಧ್ಯಾಯವು ಮುಕ್ತಾಯಗೊಳ್ಳುತ್ತದೆ. ಮುಂದಿನ ಭಾಗದಲ್ಲಿ ಶ್ರೀಮದ್ಭಗವದ್ಗೀತೆಯಿಂದ ಅಧ್ಯಾಯ ನಾಲ್ಕು ಜ್ಞಾನಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.